Jaganmohanane Krishna ಜಗವನು ಪಾಲಿಪನೆ Jaganmohanane Krishna ಜಗವನು ಪಾಲಿಪನೆ Jaganmohanane Krishna. ಒಬ್ಬಳ ಬಸುರಿಂದಲಿ ಬಂದೆ, ಮತ್ತೊಬ್ಬಳ ಕೈಯಲ್ಲಿ ನೀ ಬೆಳೆದೆ. ಒಬ್ಬಳ ಬಸುರಿಂದಲಿ ಬಂದೆ, ಮತ್ತೊಬ್ಬಳ ಕೈಯಲ್ಲಿ ನೀ ಬೆಳೆದೆ. ಕೊಬ್ಬಿದ ದೈತ್ಯರ ಒಡಲ ಸೀಳಿದೆ, ಕೊಬ್ಬಿದ ದೈತ್ಯರ ಒಡಲ ಸೀಳಿದೆ ಇಂಥ ತಬ್ಬಿಬ್ಬಾಟವನೆಲ್ಲಿ ಕಲಿತೆಯೋ ರಂಗ Jaganmohanane Krishna ಜಗವನು ಪಾಲಿಪನೆ Jaganmohanane Krishna. ಲೋಕದೊಳಗೆ ನೀ ಶಿಶುವಾಗಿ ಮೂರ್ಲೋಕವನೆಲ್ಲ ಬಾಯಲಿ ತೋರಿದೆ. ಲೋಕದೊಳಗೆ ನೀ ಶಿಶುವಾಗಿ ಮೂರು ಲೋಕವನೆಲ್ಲ ಬಾಯಲಿ ತೋರಿದೆ. ಆಕಳ ಕಾಯುವ ಚಿಣ್ಣನೆಂದೆನಿಸಿದೆ, ಆಕಳ ಕಾಯುವ ಚಿಣ್ಣನೆಂದೆನಿಸಿದೆ ಈ ಕುಟಿಲವನೆಲ್ಲ ಎಲ್ಲಿ ಕಲಿತೆಯೋ ರಂಗ Jaganmohanane Krishna ಜಗವನು ಪಾಲಿಪನೆ Jaganmohanane Krishna. ಮಡುವ ಧುಮುಕಿ ಕಾಳಿಂಗನ ಶಿರದಲ್ಲಿ ಮೃಡಸುರ ಪಾದ್ಯರು ಪೊಗಳುತ್ತೀರೇ. ಮಡುವ ಧುಮುಕಿ ಕಾಳಿಂಗನ ಶಿರದಲ್ಲಿ ಮೃಡಸುರ ಪಾದ್ಯರು ಪೊಗಳುತ್ತೀರೇ. ಹೆಡೆಯ ಮೇಲೆ ಕುಣಿ ಕುಣಿದಾಡುತ್ತ, ಹೆಡೆಯ ಮೇಲೆ ಕುಣಿ ದಾಡುತ್ತ ಆಡುತ್ತ ಕಡೆ ಸಾರೆಂಬುದನೆಲ್ಲಿ ಕಲಿತೆಯೋ ರಂಗ Jaganmohanane Krishna.
ಜಗವನು ಪಾಲಿಪನೆ Jaganmohanane Krishna. ಒಂದು ಪಾದವ ಭೂಮಿಯಲೂರಿ ಮತ್ತೊಂದು ಪಾದದಿ ಗಗನವನಳೆದು, ಒಂದು ಪಾದವ ಭೂಮಿಯಲೂರಿ ಮತ್ತೊಂದು ಪಾದದಿ ಗಗನವನಳೆದು, ಒಂದು ಪಾದವ ಬಲಿಯ ಶಿರದಲ್ಲಿಟ್ಟೆ, ಒಂದು ಪಾದವ ಬಲಿಯ ಶಿರದಲ್ಲಿಟ್ಟೆ, ಇಂಥ ಚಂದದಾಟವನೆಲ್ಲಿ ಕಲಿತೆಯೋ ರಂಗ Jaganmohanane Krishna. ಜಗವನು ಪಾಲಿಪನೆ Jaganmohanane Krishna. ನಂಬಿದ ಪ್ರಹ್ಲಾದನು ಸ್ತುತಿಸೇನಿ ಕಂಭವನೊಡೆದು ಬಂದಾಕ್ಷಣದಿ, ನಂಬಿದ ಪ್ರಹ್ಲಾದನು ಸ್ತುತಿಸೇನಿ ಕಂಭವನೊಡೆದು ಬಂದಾಕ್ಷಣದಿ, ದೊಂಬಿಲಿ ದೈತ್ಯನ ಒಡಲ ಸೀಳಿದೆ, ದೊಂಬಿಲಿ ದೈತ್ಯನ ಒಡಲ ಸೀಳಿದೆ, ಇಂಥ ಡಂಬರಾಟವನೆಲ್ಲಿ ಕಲಿತೆಯೋ ರಂಗ Jaganmohanane Krishna. ಜಗವನು ಪಾಲಿಪನೆ Jaganmohanane Krishna. ಆದಿಮೂಲನೆ ಎಂದು ಕರಿರಾಜ ಕರೆಯಲು ಯಾದವರಾಯನಿ ನಗುತ್ತಲಿ ಬಂದು, ಆದಿಮೂಲನೆ ಎಂದು ಕರಿರಾಜ ಕರೆಯಲು ಯಾದವರಾಯನಿ ನಗುತ್ತಲಿ ಬಂದು, ಆದರದಿಂದ ಗಜೇಂದ್ರನ ಸಲುಹಿದೆ, ಆದರದಿಂದ ಗಜೇಂದ್ರನ ಸಲುಹಿದೆ, ಆ ದಿವ್ಯಾಟಗಳಲ್ಲಿ ಕಲಿತೆಯೋ ರಂಗ Jaganmohanane Krishna. ಜಗವನು ಪಾಲಿಪನೆ Jaganmohanane Krishna.
ಎಂದೆಂದಿಗೂ ಗುಣಗಳ ಪೊಗಳಲು, ಎಂದೆಂದಿಗೂ ನಿನ್ನ ಗುಣಗಳ ಪೊಗಳಲು, ಎಂದೆಂದಿಗೂ ನಿನ್ನ ಗುಣಗಳ ಪೊಗಳಲು ಇಂದ್ರಾದಿಗಳಿಗೆ ಅಳವಲ್ಲ. ಮಂದರಧರ ಶ್ರೀ ಪುರಂದರ ವಿಠಲನ, ಮಂದರಧರ ಶ್ರೀ ಪುರಂದರ ವಿಠಲನೆ, ಒಂದೊಂದಾಟವನೆಲ್ಲಿ ಕಲಿತೆಯೋ ರಂಗ ಜಗನ್ಮೋಹನನೇ ಕೃಷ್ಣ ಜಗವನು ಪಾಲಿಪನೆ ಜಗನ್ಮೋಹನನೇ ಕೃಷ್ಣ.